ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ.
ಸರ್, ಇದು ಆಲ್ಟೋ K10 ಗಾಡಿ ಕಳಿಸಿರೋದು?
ಹೌದು ಸರ್, ಕಳ್ಸಿದ್ದೀನಿ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2012 ಮಾಡಲು.
ಗಾಡಿದು ಓನರ್ ಎಷ್ಟಾಗಿದ್ದಾರೆ?
Sir, owner single owner.
Documents running ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್, CC condition.
ಎಲ್ಲ ರನ್ನಿಂಗ್ ಅಲ್ಲಿದೆ?
ಹ್ಞೂ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಇಲ್ಲ, ಲೋನ್ ಮೇಲೆ ಏನಿಲ್ಲ.
ಲೋನ್ ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗಾ?
ಹ್ಞೂ.
73 ನೋಡಿದೆ ಸರ್.
ಟೈರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಎರಡು ಟೈರು ಹೊಸದೈತೆ, ಎರಡು ಟೈರ್ ಕಮ್ಮಿ ಐತೆ, ಒಂದು 70% ಐತೆ.
ಎಷ್ಟು ಕೊಡುತ್ತೆ ಇದು K10 mileage?
ಮೈಲೇಜಾ?
ಹ್ಞೂ.
16 ಕೊಡ್ತೈತೆ, 16, 17.
16 17 ಕೊಡುತ್ತೆ. ಗಾಡಿದು ಫೀಚರ್ಸ್ ಎಲ್ಲ ಒಳಗಡೆ?
VX ಅದು, AC, power steering, four two door power window, centre lock.
Central lock. ಗಾಡಿ ಡೆಂಟು ಕ್ರಾಚಸ್ ಏನಿಲ್ಲ, ನೀಟಾಗೈತೆ?
ಏನಿಲ್ಲ, ನೀಟಾಗೈತೆ, ಜಿನಿಯನ್ ಆಗೈತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರೋ ಗಾಡಿಗೆ?
ಸ್ಟಾಕ್ ಮಾರ್ಕೆಟ್, ಸ್ಟಾಕ್ ಕಂಡೀಷನ್ ಐತೆ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಸ್ಟಾಕ್ ಎಲ್ಲ ಐತೆ. ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ, ಸೂಪರ್ ಕಂಡೀಷನ್ ಗಾಡಿ, ಸಿಂಗಲ್ ಓನರ್.
ಇವಾಗ ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್ ಇದು?
Mysuru Sathagalli bus depot.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
2.20, ಒಂಚೂರು ಹೆಚ್ಚು ಕಮ್ಮಿ.
2.20 ಹೇಳ್ತೀರಾ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಒಂದು 10,000, ಒಂದು 10,000 ಬಿಡ್ತೀರಾ?
ಹೌದು. ಹಾಂ.
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತಾ?
ಎಕ್ಸ್ಟ್ರಾ?
ಒಂದು 10,000 ಬಿಡ್ತೀರಾ ಗಾಡಿದು?
ಹಾಂ ಸರ್, ಎಕ್ಸ್ಟ್ರಾ ಒಂದು 10,000 ಹೆಚ್ಚು ಕಮ್ಮಿ ಕೊಡೋಣ.
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
2000 ಎಷ್ಟು ಅಂದರೆ ಮಾಡಲು?
12.
12.
12 ಮಾಡಲು, ಸಿಂಗಲ್ Owner.
12. Single owner, documents ಎಲ್ಲ ರನ್ನಿಂಗ್ ಎಲ್ಲ ಐತೆ. ಮೈಸೂರ ಲೊಕೇಶನು?
Mysuru Sathagalli bus depot.
Okay okay, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಮಾಡೋಣ ಮಾಡೋಣ, ಒಂಚೂರು ಹೆಚ್ಚು ಕಮ್ಮಿ ಮಾಡೋಣ, ಹಾಂ.
Okay, thank you.